Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಯುತವಾದ ಬಹಳ ಅದ್ಭುತವಾದ ಕಾಳಿ ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ಕಾಳಿ ಅಂದ್ರೇ ಆದಿ ಹಾಗೂ ಅಂತ್ಯ. ಏನು ಬ್ಲ್ಯಾಕ್ ಅಂತ ಹೇಳ್ತೀವಿ, ಆ ಬ್ಲ್ಯಾಕಲ್ಲಿ ನಮಗೆ ಏನು ಕಾಣಿಸೋದಿಲ್ಲ, ಅದು ಹುಟ್ಟು ಹಾಗೂ ಸಾವು ಅಂತ ಏನು ಹೇಳ್ತೀವಿ, ಅದರ ಮಧ್ಯೆ ಇರುವುದೇ ಜೀವನ. ಈ ಜೀವನದಲ್ಲಿ ಎಲ್ಲ ಕಷ್ಟ ನಷ್ಟ ನೋವು ಅವಮಾನ ಎಲ್ಲ ಪಡ್ತಾ ಇದ್ದೀವಿ. ನಮಗೆ ಯಾರ ಸಹಾಯನೂ ಇಲ್ಲ. ತುಂಬ ಜೀವನ ನಡೆಸೋದಕ್ಕೆ ಕಷ್ಟ ಆಗಿದೆ ಹಾಗೂ ಭಯ ಪಡ್ತಾ ಇದ್ದೀವಿ. ಹೆಣ್ಮಕ್ಳಾಗಿದ್ದರು ಅಥವಾ ಗಂಡು ಮಕ್ಕಳಾಗಿದ್ರು ಯಾರೇ ಆಗಿರಬಹುದು, ಜೀವನ ಅನ್ನೋದು ಎಲ್ರಿಗೂ ಒಂದೇ ಥರ ಇರುತ್ತೆ. ಆದರೆ ಅದನ್ನು ನೋಡುವ ದೃಷ್ಟಿ ಮಾತ್ರ ಬೇರೆ ಥರ ಇರುತ್ತೆ ಅಷ್ಟೇ ಸ್ನೇಹಿತರೆ. ಇದನ್ನು ನೀವು ಪ್ರತಿನಿತ್ಯ ನೂರ ಎಂಟು ಬಾರಿ ಜಪ ಮಾಡೋದ್ರಿಂದ ನಮಗೆ ಬಂದಿರುವ ಕಷ್ಟಗಳು ಅಥವಾ ಬರುವ ಕಷ್ಟಗಳ ತೀವ್ರತೆಯನ್ನು ಕಡಿಮೆ ಮಾಡುತ್ತೆ. ಸುಮಾರು ಜನ ನಾವು ಹೇಳ್ಕೊಳ್ತಾ ಇದ್ದೀವಿ, ಆದರೆ ನಮಗೆ ಫಲ ಅನ್ನೋದು ಸಿಗ್ತಾ ಇಲ್ಲ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಒಂದು ಒಳ್ಳೆಯದಾಗಬೇಕು, ನಮ್ಮ ಜೀವನದಲ್ಲಿ ಪರೀಕ್ಷೆಗಳು ನಡೀತಾ ಇದೆ ಅಂದರೆ ಅದರದ್ದೇ ಆದಂಥ ಒಂದು ಸಮಯ ಅನ್ನೋದಿರುತ್ತೆ. ಕಷ್ಟಗಳು ಬೇಗ ಹುಡ್ಕೊಂಡು ಬರುತ್ತೆ, ಆದರೆ ಅದು ಹೋಗೋದಕ್ಕೆ ಸಮಯ ಅನ್ನೋದು ಹಿಡ್ಕೊಳ್ಳುತ್ತೆ. ಅದನ್ನು ತಾಳ್ಮೆಯಿಂದ ನಾವು ಮಾಡ್ಕೊಳ್ಬೇಕು ಅಷ್ಟೇ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ಕಾಳಿ ಮಾತೆಗೆ ತುಂಬ ಪ್ರಾಶಸ್ತ್ಯ ಇದೆ. ಈ ಮಂತ್ರ ಜಪ ಮಾಡಿ ಮಂತ್ರಗಳಿಂದ ನಾವು ಕಾಳಿ ದೇವಿಯನ್ನು ಪ್ರಸನ್ನಗೊಳಿಸಬಹುದು. ಅದರಿಂದ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ನಾವು ಈ ಜಪ ಮಾಡೋದ್ರಿಂದ, ದಿನಕ್ಕೆ ನೂರ ಎಂಟು ಬಾರಿ ಪಠಣೆ ಮಾಡೋದ್ರಿಂದ ಏನೇ ಕಷ್ಟ ಇರಬಹುದು ನಿಮ್ಮ ಜೀವನದಲ್ಲಿ. ತುಂಬ ಜನ ನಮಗೆ ಶತ್ರುಗಳಿದ್ದಾರೆ. ಶತ್ರುಗಳೇ ಬೇರೆ, ಹಿತಶತ್ರುಗಳೇ ಬೇರೆ ಸ್ನೇಹಿತರೆ. ಹಿತಶತ್ರುಗಳು ಅಂದರೆ ನಮ್ಮ ಮಧ್ಯೆನೇ ಇರ್ತಾರೆ, ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ಆದರೆ ನಮ್ಮ ಹಿಂದೆ ಕುತಂತ್ರಗಳನ್ನು ಮಾಡ್ತಾ ಇರ್ತಾರೆ. ನಮ್ಮನ್ನು ನೋಡಿದ್ರೆ ನಮ್ಮ ಏಳಿಗೆಯನ್ನು, ನಮ್ಮ ಅಭಿವೃದ್ಧಿಯನ್ನು ಅವರು ಸಹಿಸ್ಕೊಳ್ಳೋದಿಲ್ಲ. ಏನೋ ಒಂದು ಕೆಟ್ಟದಾಗಿ ಮಾಡ್ತಾನೇ ಇರ್ತಾರೆ, ಇವ್ರಿಗೆ ಕೆಟ್ಟದಾಗಲಿ ಅಂತ ಬಯಸ್ತಾ ಇರ್ತಾರೆ. ಆದರೆ ಶತ್ರುಗಳಾದರೆ ಮುಂದೆನೇ ನಮ್ಮನ್ನು ಕೇಡನ್ನು ಬಯಸೋರು ಇರ್ತಾರೆ. ನಿಮಗೆ ಈ ರೀತಿ ಶತ್ರುಗಳಿದ್ದರೆ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಸಹಿಸ್ಕೊಳ್ಳೋದಕ್ಕಾಗಲ್ಲ ಅನ್ನೋರು ಇದ್ದರೂ ಕೂಡ ಈ ಮಂತ್ರ ಜಪ ಮಾಡೋದ್ರಿಂದ ಶತ್ರುಗಳ ನಾಶ ಆಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ. ಯಾವಾಗಲೂ ಏನಕ್ಕೆ ಒಂದು ನಮಗೆ ಒಂದು ಬುದ್ಧಿಶಕ್ತಿ, ಆತ್ಮಸ್ಥೈರ್ಯ, ಯುಕ್ತಿ, ಬುದ್ಧಿಯನ್ನು ಕೊಡೋದಕ್ಕೆ ಕಾಳಿಕಾ ಮಂತ್ರಗಳು ತುಂಬ ಸೂಕ್ತವಾಗಿರುತ್ತೆ.
ಎಷ್ಟೋ ಜನ ಕಷ್ಟಪಡ್ತಾ ಇದ್ದೀವಿ, ಅದನ್ನು ತಡ್ಕೊಳ್ಳುವ ಶಕ್ತಿ ಕೂಡ ನಮಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಷ್ಟೇ ಕಷ್ಟಗಳು ಬಂದ್ರೂ ಸ್ನೇಹಿತರೆ, ಅದನ್ನು ತಡ್ಕೊಳ್ಳುವ ಹಾಗೂ ಅದನ್ನು ಮೆಟ್ಟಿ ನಿಲ್ಲುವ ಅದರ ಒಂದು ತೀವ್ರತೆ ಏನಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಈಗ ಈ ದಿನ ಒಂದು ಕಷ್ಟ ಬರ್ತಾ ಇದೆ ಅಥವಾ ಬಂದಿದೆ ಅಂತ ಅಂದ್ಕೊಳ್ಳಿ, ಅದರ ತೀವ್ರತೆಯನ್ನು ಕಡಿಮೆ ಮಾಡುತ್ತೆ. ನಿಮಗೆ ನೋವು ಜಾಸ್ತಿ ಆಗೋದನ್ನು ಕಡಿಮೆ ಮಾಡುತ್ತೆ. ಅದನ್ನು ಯಾವ ಥರ ನಾವು ಸುಧಾರಣೆ ಕಾಣ್ಬೋದು ಅನ್ನೋದಕ್ಕೆ ಈ ಮಂತ್ರಗಳು ಸಹಾಯ ಮಾಡುತ್ತೆ ಸ್ನೇಹಿತರೆ. ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಪ್ರತಿನಿತ್ಯ ಪಠಣೆ ಮಾಡೋದ್ರಿಂದ ಜೀವನದಲ್ಲಿ ಅಭಿವೃದ್ಧಿ ಕಾಣ್ತೀರಾ, ಯಶಸ್ಸನ್ನು ಗಳಿಸ್ತೀವಿ. ನಾವು ಏನು ಅಂದ್ಕೊಳ್ತೀವೋ ಅದನ್ನು ಸಾಧನೆ ಮಾಡೋದಕ್ಕೆ ಬಹಳ ಒಂದು ಉತ್ತಮವಾದ ಒಂದು ಮೆಟ್ಟಿಲು ಅಂತ ಹೇಳಬಹುದು. ಒಂದೊಂದೇ ಮೆಟ್ಟಿಲು ಏರ್ಕೊಂಡು ಹೋಗೋರಿಗೆ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ನಾವು ಒಂದೇ ಕೊ ಫಸ್ಟ್ ಮೆಟ್ಲತ್ರ ನಿಂತ್ಕೊಂಡು ಕೊನೆಯ ಮೆಟ್ಲನ್ನ ನೋಡಬಾರ್ದು ಯಾವುದೇ ಕಾರಣಕ್ಕೂ. ಒಂದೊಂದೇ ಹತ್ಕೊಂಡು ಹೋಗುವಾಗ ನಮಗೆ ಆ ಸಕ್ಸಸ್ ಅನ್ನುವ ಒಂದು ಜಾಗದಲ್ಲಿ ನಿಂತ್ಕೊಂಡು ಇರ್ತೀವಿ ನೋಡಿ, ಆಗ ಅದರ ಒಂದು ಸುಖ ಸಂತೋಷ ಅನ್ನೋದು ಆ ಒಂದು ಫೀಲ್ ಮಾಡಿಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ಅದರಿಂದ ತಪ್ಪದೆ ಪ್ರತಿನಿತ್ಯ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರ ಜಪನ ಮಾಡಿ ನೋಡಿ. ಆಗ ಏನೆಲ್ಲ ನೀವು ಪಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ ನೋಡಿ, ಅದು ಒಂದೊಂದೇ ನಿಮಗೆ ಸಿಗ್ತಾ ಹೋಗುತ್ತೆ. ಅಷ್ಟು ಶಕ್ತಿದಾಯಕವಾದ ಕಾಳಿ ಮಂತ್ರ ನೂರ ಎಂಟು ಬಾರಿ ಪಠಣೆ ಮಾಡಬೇಕು ಸ್ನೇಹಿತರೆ. ಈ ಮಂತ್ರ ಪಠಣೆ ಮಾಡುವಾಗ ನಿಮಗೆ ನಂಬಿಕೆ, ಶ್ರದ್ಧಾ, ಭಕ್ತಿ ಇದೆಲ್ಲನೂ ಇರಲೇಬೇಕು. ಇದಿದ್ದರೆ ಮಾತ್ರ ನೀವು ಪಠಣೆ ಮಾಡೋದ್ರಿಂದ ನಿಮಗೆ ತಪ್ಪದೇ ಆ ತಾಯಿ ದಾರಿಯನ್ನು ಕಾಣಿಸ್ತಾಳೆ. ಎಷ್ಟೇ ಒಂದು ಬೆಟ್ಟದಷ್ಟು ಇರುವ ಕಷ್ಟಗಳು ಕೂಡ ಸಾಧಾರಣವಾಗಿ ಬಂದು ನಿಲ್ಲುತ್ತೆ. ಅಷ್ಟು ಶಕ್ತಿದಾಯಕವಾದ ಈ ಮಂತ್ರನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಸಂಧ್ಯಾಕಾಲದಲ್ಲಿ, ಅಂದರೆ ಗೋಧೂಳಿ ಸಮಯದಲ್ಲಿ ಹೇಳ್ಕೊಳ್ಳಿ, ಮಧ್ಯಾಹ್ನ ಸಮಯದಲ್ಲಿ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಯಾಕಂದರೆ ಕಾಳಿ ಮಂತ್ರಗಳನ್ನು ಜಪ ಮಾಡಬೇಕು ಅಂದರೆ ಅದರದೇ ಆದ ಒಂದು ಸಮಯ ಕೂಡ ಇದೆ. ಬೆಳಗ್ಗೆ ಅಥವಾ ಸಂಜೆ ನೂರ ಎಂಟು ಬಾರಿ ಪಠಣೆ ಮಾಡಿ. ಇಷ್ಟೇ ಸುಲಭವಾದ ವಿಧಾನವನ್ನು ನೀವು ಪ್ರತಿನಿತ್ಯ ಫಾಲೋ ಮಾಡೋದ್ರಿಂದ, ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಸ್ನೇಹಿತರೆ, ಹೆಣ್ಣುಮಕ್ಕಳು ಯಾವುದೋ ಒಂದು ಕಾರಣಗಳಲ್ಲಿ ಗೊತ್ತಿಲ್ಲದೆ ಬೇರೆಯವರಿಂದ ಅವಮಾನ ಪಡ್ತಾ ಇರ್ತೀರ, ಅದನ್ನೆಲ್ಲನೂ ಮೆಟ್ಟಿ ನಿಲ್ಲುವ ಆತ್ಮಸ್ಥೈರ್ಯ ಅನ್ನೋದು ಆ ತಾಯಿ ಕೊಡ್ತಾಳೆ. ಇಷ್ಟು ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.